ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳ್ರಿ.
ಸರ್, ಇದು Hyundai santro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಹ್ಞೂ ಸರ್, ಅದಕ್ಕೆ ಕಳ್ಸಿದ್ ನೋಡಿ ಸರ್.
ಎಷ್ಟು ಮಾಡಲ್ಲ ಗಾಡಿ?
10.
10?
ಹ್ಞೂ.
ಓನರ್?
ಹ್ಞೂ, ಮೂರು ಜನ ಆಗ್ಯಾರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ.
ಲೋನ್ ಇದ್ರೆ ಆಯ್ತಾನ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಏನು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅಣ್ಣ, ಅದೊಂದು ನೋಡಿಲ್ಲ ಅಣ್ಣ, ಅದು ನೋಡಿ ಕಳಿಸ್ತೀನಿ ನಾನೀಗ.
ಹೌದಾ?
ಹ್ಞೂ, ಮೀಟರ್ ಕಳ್ಸೀನಿ ನೋಡೋಣ ನಿಮ್ಗೆ.
ಗಾಡಿ ಕಂಡೀಷನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಹೊಸ ಗಾಡಿ ಅಣ್ಣ, ಏನು ಹೊಸ ಇದ್ದಂಗೆ ಐತೆ ಅಣ್ಣ. ಎಲ್ಲ ಮೊನ್ನೆ ಬ್ಯಾಟ್ರಿ ಗೀಟ್ರಿ ಕುಷನ್ ಸೀಟ್ ಕವರ್ ಎಲ್ಲ ಹಾಕ್ಸಿದೀನಿ.
ಹ್ಞೂ ಹ್ಞೂ ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಹೊಸ ಬ್ಯಾಟ್ರಿ ಹಾಕ್ಸಿ ಅಣ್ಣ.
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ?
ಇಲ್ಲ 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 ಅಣ್ಣ, ಏನಿಲ್ಲ.
33,000 ಓಡಿದೆ.
ಹಾಂ, ಹೌದಣ್ಣ.
33,000. ಮ್ಯಾಗ್ವಿಲ್ ಇದೆಯಾ ಗಾಡಿ?
ಹಾಂ, ಮ್ಯಾಗುಲ್ ಐತೆ ಅಣ್ಣ.
ಮ್ಯಾಗ್ವಿಲ್. ಫೀಚರ್ಸ್ ಏನು ಬರ್ತದೆ? ಇಂಟೀರಿಯರ್ ಪವರ್ ವಿಂಡೋ ಬರ್ತದಾ?
ಹಾಂ, ಹೌದಣ್ಣ, ಫೋರ್ ಇಂಟು ಬರ್ತದೆ, ಪವರ್ ಸ್ಟೇರಿಂಗ್ ಬರ್ತದೆ.
ಹಾಂ.
ಆಮೇಲೆ ಹಾಂ, ಹೌದಣ್ಣ, AC ಇದೆ.
santro xing ಇದು? AC, power steering?
Power steering ಐತೆಣ್ಣ.
Power steering ಇಲ್ವಾ?
ಹೌದು, ಪವರ್ ಸ್ಟೇರಿಂಗ್ ಐತೆ ಐತೆ.
Power steering, power window, AC.
ಹಾಂ, AC ಐತೆ. ಆಮೇಲೆ ಬ್ಯಾಕ್ ಸೈಡ್ ಇದು ಐತೆ.
ವೈಪರ್ ಇದೆಯಾ?
ವೈಫೈರ್ ಇದೆ, ಫ್ರಂಟಿಗೆ ಬ್ಯಾಕ್ ಕೂಡ ಎರಡು ವೈಫೈರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಎಲ್ಲ ಸ್ವಲ್ಪ ಕೆಲಸ ಮಾಡ್ಸಿದ್ದೀನಿ, ಗಾಡಿ ಕೆಲಸ ಎಲ್ಲ ಮಾಡ್ಸಿದ್ದೀನಿ ಮೊನ್ನೆ.
ಫಾಗ್ ಲ್ಯಾಂಪು. ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹ್ಞೂ. ಅಣ್ಣ, ಒಂದು ರೋಡಿಗೆ ಹೋದ್ರೆ ನಾನು ಮೊನ್ನೆ ಚೆಕ್ ಮಾಡ್ಕೊಂಡಿದ್ದೀನಿ, ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ.
ಹಾಂ.
21 ಕೊಡಿದ್ ನೋಡೋಣ. ನಮ್ಮ ಬೇಕಂತ ಚೆಕ್ ಮಾಡ್ತೀನಿ, ನಾನು ನಮ್ಮ ಮೆಕ್ಯಾನಿಕ್ ಕೂಡ ಹೋಗಿದ್ವಿ.
ಹೌದಾ? ಹ್ಞೂ ಹ್ಞೂ
21 ಕೊಡಿದ್ದಣ್ಣ.
ಹ್ಞೂ ಗಾಡಿ ಏನು ಚೆನ್ನಾಗಿದೆ ಗಾಡಿ ಎಲ್ಲ ಕಂಡೀಷನು?
ಗಾಡಿ ಎಲ್ಲ ಚೆನ್ನಾಗಿದೆ ಅಣ್ಣ, ನನಗೆಲ್ಲ ಕ್ಲೀನಾಗಿ ಬಿಟ್ಟಿದ್ದೀನಿ ನೋಡೋಣ.
ಎಲ್ಲಿ ಬರ್ತದೆ ಲೊಕೇಶನ್?
ಗಾಡಿ ಮಾತ್ರ ಅಣ್ಣ, ಅದು ಹಾವೇರಿ ಐತೆ ಅಣ್ಣ.
ಹಾವೇರಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, 2.10 ಹೇಳ್ತೀನಿ ಅಣ್ಣ, ಏನು ಹೆಚ್ಚು ಕೊಡೋ ಇದು ಮಾಡಿ.
2,10,000 ಹೇಳ್ತಿದ್ದೀರಾ?
ಹ್ಞೂ ಅಣ್ಣ, ಏನು ಹೆಚ್ಚು ಕಮ್ಮಿ ಮಾಡಿಸ್ಕೊಡೋಣ.
ಒಂದು ಫೈನಲು?
ಒಂದು ಎರಡು ಬಂದು ಬಿಡ್ತೀನಿ ನೋಡೋಣ.
ಒಂದು 2 ಲಕ್ಷನಾ?
ಹ್ಞೂ.
ಮಾಡಲ್ ಎಷ್ಟು ಅಂದರೆ 2010. ಓನರು?
2010 ಅಣ್ಣ.
ಓನರ್ ಎಷ್ಟು?
ಓನರ್ ಮೂರು ಜನ ಅಣ್ಣ. ನಮ್ದು ಅಣ್ಣ ತಮ್ಮ, ನಮ್ಮ ಅಣ್ಣ ತಮ್ಮಂದ್ರ ಅಲ್ಲಿ ಫಸ್ಟ್ ನಮ್ಮ ತಮ್ಮ ಬೆಂಗಳೂರ ಪೊಲೀಸ್ ಇದ್ದ.
ಮೂರು ಓನರ್. ಹಾಂ ಹಾಂ
ಈಗ ಅವ್ರು ಸ್ವಲ್ಪ ಪೋಸ್ಟ್ ಬಂದು ಜಾಸ್ತಿ ಪೋಸ್ಟ್ ಬಂದವ್ರ, ಅವ್ರು ತೊಗೊಂಡ್ರು. ಅವ್ರಿಂದ ಅವ್ರ ಫ್ರೆಂಡ್ ತೊಗೊಂಡು ನಾ ತೊಗೊಂಡಿನಿ.
ಓಕೆ ಓಕೆ, ಆಯಿತು. 2 ಲಕ್ಷ ಫೈನಲ್ ಕೊಡ್ತಿದ್ದೀರಾ?
ಹ್ಞೂ ಹ್ಞೂ, ಆಯ್ತಣ್ಣ, ಏನು ಹೆಚ್ಚು ಕಮ್ಮಿ ಮಾಡೋ ಇದು ಮಾಡ್ಸೋಣ ಹಾಗೆ.
ಓಕೆ, ಆಯಿತು, ಕಳಿಸ್ಕೊಡ್ತೀವಿ. ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಹಂಗೆ.